ಕುತ್ಬುದ್ದೀನ್ ಕಾಜಿ ರಾಜ್ಯೋತ್ಸವ ಪ್ರಶಸ್ತಿಗೆ ಅರ್ಹ ವ್ಯಕ್ತಿ, ಸಚಿವ ಆರ್ ಬಿ ತಿಮ್ಮಾಪುರ್. ಬಾಗಲಕೋಟೆ ನಗರದ ರೈಲ್ವೆ ನಿಲ್ದಾಣದಲ್ಲಿ ಮಾಧ್ಯಮಗಳೊಂದಿಗೆ ಮಾತನಾಡುತ್ತಿದ್ದ ವೇಳೆ ಕುತ್ಬುದ್ದೀನ್ ಕಾಜಿಯವರಿಗೆ ರಾಜ್ಯೋತ್ಸವ ಪ್ರಶಸ್ತಿ ನೀಡಬೇಕೆಂದು ಸಾರ್ವಜನಿಕರು ಒತ್ತಾಯಿಸುತ್ತಿದ್ದಾರೆ. ಈ ಕುರಿತು ತಮ್ಮ ಅಭಿಪ್ರಾಯವೇನು ಎಂಬ ಪ್ರಶ್ನೆಗೆ ಉತ್ತರಿಸಿದ ಅಬಕಾರಿ ಸಚಿವರು ಮತ್ತು ಬಾಗಲಕೋಟೆ ಜಿಲ್ಲಾ ಉಸ್ತುವಾರಿ ಸಚಿವರು ಆಗಿರುವ ಆರ್ ಬಿ ತಿಮ್ಮಾಪುರ್ ಅವರು, ಕುತ್ಬುದ್ದೀನ್ ಕಾಜಿಯವರು ಒಳ್ಳೆಯ ವ್ಯಕ್ತಿ, ಒಳ್ಳೆಯ ಹೋರಾಟಗಾರ. ಅವರು ಸಾಕಷ್ಟು ಸಾಮಾಜಿಕ ಸೇವೆ ಮತ್ತು ಹೋರಾಟಗಳನ್ನು ಮಾಡಿದಂತಹ ವ್ಯಕ್ತಿ. ಕಾಜಿಯವರು ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿಗೆ ಅತ್ಯಂತ ಅರ್ಹ ವ್ಯಕ್ತಿ ಎಂದರು.
ಕುತ್ಬುದ್ದೀನ್ ಕಾಜಿ ಅವರಿಗೆ ಸರ್ ಆ, ಜನರ ಪ್ರೋತ್ಸಾಹ ಇದೆ. ಆ, ಜ- ನವೆಂಬರ್ ಒಂದಕ್ಕೆ ರಾಜ್ಯ ಪ್ರಶಸ್ತಿಗೆ ಒತ್ತಾಯ ಮಾಡ್ತಾ ಇದ್ದಾರೆ. ತಾವು ಅದ್ರ ಬಗ್ಗೆ ತಾವೇನು ಹೇಳ್ಬೋದು?
ಸೂಚಿದೆ ಕೊಡುವಂಥ ವ್ಯಕ್ತಿ ಕೊಡಬೇಕು.
ಹಾಂ ಸರ್.
ಅವನಿಗೆ ಕೊಟ್ಟರೆ ತಪ್ಪಲ್ಲ.
ಓಕೆ.
ಒಳ್ಳೆಯದು.
ಓಕೆ.